ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಂಜೆ ಮುಂಜಾನೆ ಒಂದು ಸ್ವಲ್ಪ ಜಲ್ದಿನೇ ವ್ಲಾಗ್ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಬರ್ರಿ, ಇವತ್ತಿನ ದಿನಚರಿ ಏನೇನಾಗ್ತದೆ ತೋರಿಸ್ತೀನಿ. ಘಟಸ್ಥಾಪನೆ ದಿನ ಐತಿ, ಅಂದ್ರೆ ನವರಾತ್ರಿಯ ಮೊದಲನೇ ದಿನ ಇದು. ನಾವು ಅಭಿ ಇಬ್ಬರು ಕೂಡಿ ದೇವಸ್ಥಾನಕ್ಕೆ ಹೊಂಟೀವ್ರಿ ಇವತ್ತು. ಊರಲ್ಲಿ ದೇವಿ ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಹಾಗಾಗಿ ದೇವಿ ಜಾತ್ರೆ ಜೋರೈತಿ.
ಹಾ ಬಾಯ್ ನಡಿ ನಡಿ. ಹ್ಮ್ ಶಂಭು.
ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಹಂಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ಎಲ್ಲ ವಿಡಿಯೋಗಳನ್ನ ನೋಡಿರಿ, ಶಾರ್ಟ್ ವಿಡಿಯೋ ಮತ್ತು ಲಾಂಗ್ ವಿಡಿಯೋನ ನೋಡಿರಿ. ದಿನ ನಮ್ಮದು ಲೈವ್ ವಿಡಿಯೋ ಇರ್ತೈತಿ, ಲೈವ್ ವಿಡಿಯೋನ ನೋಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನಿಮ್ಮ ಬೆಂಬಲ ಯಾವಾಗಲೂ ನಮ್ಮ ಜೊತೆ ಹಿಂಗೆ ಇರಲಿ. ನನಗಂತೂ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಚಾಲು ಅದನ್ನು ಹಿಡಿದು ತಿರುಗಿ ಈಗ ಎಂಡ್ ಆಗಲಿಕ್ಕೆ ಬಂತು. ಅದು ಹೆಂಗೆ ಒಂದು ವರ್ಷ ಕಳೀತಂತಲೇ ಗೊತ್ತಿಲ್ಲ, ಭಾಳ ಜಲ್ದಿ ದಿನಗಳು ಕಳೀಲಿಕತ್ತಾವು. ಇವತ್ತಿನ ಕೆಲಸ ನಾಳೆ ಮಾಡಿದ್ರಾಯ್ತು, ನಾಳೆ ಕೆಲಸ ನಾಡಿದ್ದು ಮಾಡಿದ್ರಾಯ್ತು ಅನ್ಕೋತ ಅನ್ಕೋತೆ ಒಂದು ವರ್ಷ ಮುಗಿಲಿಕ್ಕೆ ಬಂತ್ರಿ. ಏನು ದಿನಾನೂ ಭಾಳ ಫಾಸ್ಟಾಗಿ ಹೋಗ್ಲಿಕತ್ತಾವ ಅನ್ಸತೈತಿ. ನಮ್ಮ ಅಭಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೇವಲ್ಲ, ಅಂಬಾಬಾಯಿ ಗುಡಿಯಾಗ ಊದಿನ ಕಡ್ಡಿ ಕೊಡಲಿಲ್ಲ, ಯಾಕಂದ್ರೆ ಲಕ್ಷ್ಮೀ ಗುಡಿಗೆ ಹೋಗಂಗಿಲ್ಲ, ಇನ್ನು ಕರ್ಕೊಂಡು ಹೋಗಲ್ಲ ಅಂತೇಳಿ ಊದಿನ ಕಡ್ಡಿ ಅಲ್ಲಿ ಕೊಡಲೇ ಇಲ್ಲ. ಇಲ್ಲಿ ಲಕ್ಷ್ಮೀ ಗುಡಿಗೆ ಬರತನ ಅವ್ನಿಗೆ ಸಮಾಧಾನ ಆಗಲಿಲ್ಲ. ಹೋಗಮ್ ನಡಿ ಹೋಗಮ್ ನಡಿ ಅಂತೇಳಿ ಭಾಳ ಜೋರು ಮಾಡಿ ಮತ್ತೆ ಲಕ್ಷ್ಮೀ ದೇವಸ್ಥಾನಕ್ಕೆ ಕರ್ಕೊಂಡು ಬಂದ. ಹೋಗೊಳಗೆ ನಡಿ. ಹಾಂ, ವೆರಿ ಗುಡ್. ಓಂ ನಮೋ ನಾರಾಯಣಿ ಶಂಕರಿ ಶಾರ್ವರಿ ತಾಯಿ. ಮಡ್ಗಲ್ ಹಾಕೊಂಡು ಕುಂದ್ರಬಾರ್ದು, ಸೀದಾ ಕುಂದ್ರ, ಸೀದಾ ಕುಂದ್ರ. ನಾ ಪರ್ಸದ ಹಚ್ತೀನಿ ಬಾ ನಿನಗೆ. ಬಿಡು, ಕಣ್ಣಾಗಿನ ಬಿದ್ದಿದ್ದು ಸರಿ. ಶಂಭ ಮಾಡಿದೆ ಜೇಜಿಗೆ, ಶಂಭ ಮಾಡಿ ಚಂದಗೆ ಮಾಡು, ಹ್ಞೂ ಮಾಡು ಮಾಡು, ಇನ್ನೊಮ್ಮೆ ಮಾಡು, ಶಂಭ ಮಾಡು ಮಾಡು. ವಲ್ಲ ಎಣ್ಣೆ ತಂದಿಲ್ಲ, ನಡಿ ಹೋಗಮ್ಮ. ಅಲ್ಲ ನಡಿ ಮನೆಗೆ ಹೋಗಮ್ಮಿನ. ಹಾಂ, ಒಟ್ಟು ಗುಡಿಗೆ ಬರ್ಬೇಕ ನಿನಗೆ? ದೇವ್ರ ಮ್ಯಾಗ ಎಟ್ಟರ ಜೀವದ ಐತೀನಿ. ಬಾ, ನಾ ಹೊತ್ಕೋತೀನಿ. ಕೆಸರದಿಲ್ಲೆಲ್ಲ ರಾಡಿ ನೀರು ಬಂದವು, ಮಳೆ ಬಂದು. ಬಾ ಹೊತ್ಕೊಳ್ಳಿ, ಹತ್ತ ಮಾಡ್ತೀನಿ ಬಾ. ಅಲ್ಲಿ ಬೇಡ, ಹಿಂಗೆ ಐಶ್ ಬರಮ್ ಹಿಂಗೆ ಒಂದು ರೌಂಡ್. ಏನಪ್ಪ? ಮಾ ಹಾಂ, ಮಳೆ ಬಂದೈತಿ, ಮಳೆ ಬಂದೈತಲ್ಲ, ಅದಕ್ಕೆ ಹಸಿ ಆಗ್ಯದ.
ಸ್ಥಾಪನೆ ಆಗೋ ಹಿಂದಿನ ದಿನ ಏನು ದೀಪ ತರಕ್ಕೆ ಹೋಗಿರ್ತಾರಲ್ರಿ ತುಳಜಾಪುರಕ್ಕೆ, ಅವರು ವಾಪಸ್ ಹೊಳ್ಳಿ ತೊಗೊಂಡು ಹೊಂಟಾರಿ. ಅದು ಹಲ್ಗೆ ಬಾರ್ಸ್ಕೊತ ಹೋತಾರಲ್ಲ, ನಮ್ಮ ಅಭಿ ಅದು ನೋಡಿ ಡ್ಯಾನ್ಸ್ ಮಾಡೇ ಮಾಡ್ಲಕತ್ತಾನ ಒಂದೇ ಸಮನೆ. ಅಲ್ಲಿದ್ದು ದೀಪ ತೊಗೊಂಡು ಬಂದೆ. ಘಟ ಸ್ಥಾಪನೆ ಮಾಡಿದ್ಮೇಲೆ ದೀಪ ಏನು ಹಚ್ತೀವಲ್ಲ ನಾವು, ಈ ಒಂಬತ್ತು ದಿನ ಕಂಟಿನ್ಯೂ ಆಗಿ ಉರಿಬೇಕಲ್ಲ, ಅದು ಹಚ್ತಾರೆ. ಅಲ್ಲಿದಿಂದ ತೊಗೊಂಡು ಬಂದಿದ್ದ ದೀಪನೇ ತೊಗೊಂಡು ಹೊಂಟಾರ ನೋಡ್ರಿ. ಈಗ ಹೋಗುವಾಗ ಗಾಡಿಗೆ ಹೋಗಿರ್ತಾರ, ಆದ್ರೆ ಬರುವಾಗ ನಡ್ಕೊತ ಬರ್ತಾರ ತುಳಜಾಪುರದಿಂದ ಇಲ್ಲಿವರೆಗೂ. ಇದು ಬೇರೆ ಊರಂದು ಗಾಡಿ ಐತಿ, ಮುಂದಿನ ಊರಿಗೆ ಹೊಂಟೈತಿ ತಗೊಂಡು. ಕನ್ನಡ ಸಾಲಿ ಸೂಟಿ ಕೊಟ್ಟೈತ್ರಿ, ಆದ್ರೆ ಅವ್ರು ನಮ್ಮ ಜಾನ್ವಿ ಸಂಸ್ಕೃತಿ ಕಡೆ ಬೇರೆ ಸಾಲಿಗೆ ಹೋಗ್ತಾರಲ್ರಿ ಕೋಚಿಂಗ್ ಸಾಲಿ, ಅಲ್ಲಿ ಸೂಟಿ ಕೊಟ್ಟಿಲ್ಲ. ಉಪವಾಸ ಏನೋ ಇಬ್ರು ಅದಾರ ಮನ್ಯಾಗ, ಆದ್ರೆ ಅವ್ರ ಮಕ್ಳಿಗೆ ಊಟಕ್ಕೆ ಮಾಡ್ಬೇಕಲ್ರಿ. ಹಂಗಾಗಿ ಒಂದು ಸ್ವಲ್ಪ ಸಬ್ಸಿ ಪಲ್ಯ ತಂದಿದ್ದೆ. ಸಬ್ಸಿ ಪಲ್ಯ ಹೆಸರು ಕಾಳು ಕುದಿಸಿಟ್ಟಿನಿ ಇಲ್ಲಿ. ಒಂದು ಸ್ವಲ್ಪ ಬಿರುಸದವು, ಭಾಳ ಮೆತ್ತಗಾದ್ರೂ ಸರಿ ಆಗಂಗಿಲ್ಲ ಅಂತೇಳಿ ಸ್ವಲ್ಪ ಬಿರುಸಿರೋದ್ರ ತೆಗ್ದೀನಿ. ಸಬ್ಸಿ ಪಲ್ಯ ಮಾಡಿ ಆಮೇಲೆ ಚಪಾತಿ ಅದೇನ್ರ ಮಾಡಿ ಕಟ್ಟಿದ್ರೆ ಆಯ್ತು ಅಂತೇಳಿ. ಭಾಳ ಜನ ಒಂದಷ್ಟು ಜನ ಏನು ಮಾಡ್ತಾರೆ, ಸಬ್ಸಿ ಪಲ್ಯ ತಿನ್ನಂಗಿಲ್ಲ. ಯಾಕಂದ್ರೆ ಬಾಯಾಗ ಸಬ್ಸಿ ಪಲ್ಯದ ಸ್ಮೆಲ್ ಬರ್ತೈತಿ, ಇಲ್ಲಾಂದ್ರೆ ಹಲ್ಲಾಗ ಅದ್ರದ್ದು ಪಲ್ಯದ ಏನು ಎಲೆಗಳು ಇರ್ತಲ್ಲ ಕಡ್ಡಿ ಕಡ್ಡಿ ಥರ, ಅದು ಸಿಗಿ ಬೀಳ್ತಾವ ಅಂತ ಅನ್ಕೋತಾರೆ. ನಮಗೇನು ಹಂಗೆ ಅನ್ಸಂಗಿಲ್ಲ, ನಾವು ಸಬ್ಸಿ ಪಲ್ಯ ತಿಂತೀವಿ. ಆದರೆ ಎರಡು ಥರ ಮಾಡ್ತಾರೆ, ತೊಗರಿ ಬೇಳೆ ಒಳಗೆ ಹಾಕಿನೂ ಮಾಡ್ತಾರೆ, ಮತ್ತು ಹೆಸ್ರು ಕಾಳಾಗೂ ಹಾಕಿ ಮಾಡ್ತಾರೆ. ನಾನು ಇಲ್ಲಿ ಹೆಸ್ರು ಕಾಳನಾಗ ಹಾಕಿ ಮಾಡಾತೀನಿ. ಮಸ್ತ್ ಇರ್ತೈತಿ ಜೋಳದ ರೊಟ್ಟಿ ಕೂಡ ಅದು. ಕೈ ಸುಡ್ತದ ಬಿ, ಅಲ್ಲಿ ಮುಟ್ಬೇಡ.
ಬಾಯಿ ಎಲ್ಲಿ ಹೋಯಿತು ನನ್ನ ಬಾಟ್ಲಿ ಇಲ್ಲೇ ಇತ್ತು. ರುಚಿಕ್ಕ ನನ್ನ ಬಾಟ್ಲಿ ಸಿಕ್ತು ಬಿಡ್ತು ನನ್ನ ಬಾಟ್ಲಿ. ಯಾಕ ನನ್ನ ಬಾಟ್ಲಿ ಸಿಕ್ಕಿದ್ರು? ನಿನ್ನ ಬಾಟ್ಲಿ ಯಾಕನ? ಮಾಮಿ ಸಂಜೆ ಕೊಡ ನೋಡ ಬಾಟ್ಲಿ.
ಮುಂಜಾನೆ ಅಡುಗೆ ಮಾಡುವಾಗ ನನ್ನ ಮಗ ಭಾಳ ಕಾಡಿಸ್ತಾನೆ ರೀ, ಮೇಲ್ಗಡೆ ಬಂದು ಕೂತ್ಬಿಡ್ತಾನೆ. ಈಗ ನೋಡ್ರಿ ಗ್ಯಾಸಿನ ಕಟ್ಟಿ ಮ್ಯಾಗ ಬಂದು ಕೂತಾನ. ಇಲ್ಲಿ ಅಡುಗೆ ಮಾಡಬೇಕು, ಸಾಲಂಗಿಲ್ಲ ಜಾಗ ಇಳಿ ಅಂದರೆ ಎಲ್ಲಿ ಇಳಿಲಿಕ್ಕೆ ತಯಾರಿಲ್ಲ. ತಾನೂ ಮಾಡ್ತಾನಂತ ಬಂದು ಕೈ ಕೈಯಾಗೆಲ್ಲ ಕಾರ್ಬಾರ್ ಮಾಡ್ಲಕತ್ತಾನ. ಈ ಕಡೆ ಸಬ್ಸಿ ಪಲ್ಯ ಕುದ್ಲಿಕತೈತಿ, ಆ ಕಡೆ ಚಪಾತಿ ಅದು ಮಾಡಿ ಅವ್ರಿಗೆ ಬುತ್ತಿ ಅದು ಕಟ್ಟಿಕ್ಕೆ ಕಳಿಸ್ಬೇಕು.
ತಾವು ಕಡೆ ತೊಳಿಲಿಕ್ಕೆ.
ಯಾವಾಗಾರ ಹಸಿ ಕೊಬ್ಬರಿದು ಏನಾದ್ರು ರೆಸಿಪಿ ಮಾಡ್ಬೇಕಂದ್ರೆ ಕೊಂಡು ತೊಗೊಂಡು ಬರಬೇಕು ತೆಂಗಿನಕಾಯಿ. ಆದ್ರೆ ಈಗ ತೆಂಗಿನಕಾಯಿ ಒಡೆದು ರಗಡ್ ಕೊಬ್ಬರಿ ಐತಿ, ಆದ್ರೆ ಯಾವುದು ರೆಸಿಪಿನೂ ನೆನಪಾಗವಲ್ತು. ಆಮೇಲೆ ಒಣಗಸರಿ ಇಡ್ಬೇಕಂತಂದ್ರೆ ಎಲ್ಲಿ ಬಿಸಿಲು ಬೀಳಲಾಗ್ಯದ್ರಿ. ಇಂಥ ದಿನದಾಗ ಕೊಬ್ಬರಿ ಒಣಗಸೋದು ಭಾಳ ಹರಸಾಹಸ ನೋಡ್ರಿ, ಇದು ಒಂದು ಕಲೆನೇ.
ನನ್ನ ಇಬ್ಬರು ಮಕ್ಕಳು ಹೋಗೋದು ಒಂಬತ್ತು ಗಂಟೆಗೆ ಇದ್ರೂ ಅವರು ಸ್ನಾನ ಮಾಡಿದ ತಕ್ಷಣ ಮುಂಜಾನೆ ಏಳುವರೆ ಗಂಟೆಗೆ ರೆಡಿಯಾಗಿ ಕೂತು ಬಿಡ್ತಾರೆ ರೀ. ಇನ್ನೂ ಲೇಟ್ ಅದಂತ ಹೇಳಿದ್ರು ಕೇಳಂಗಿಲ್ಲ. ಮನೆಯಿಂದೆಲ್ಲ ಕೆಲಸ ಬಿಟ್ಟು ಮೊದಲು ಅವರಿಗೆ ಎಲ್ಲ ರೆಡಿ ಮಾಡಬೇಕು. ಅವ್ರಿಗೆ ಮುಂಜಾನೆ ರೆಡಿ ಮಾಡಿ ಅವ್ರು ಸಾಲಿಗೆ ಕಳ್ಸತನೂ ಒಟ್ಟು ಸಮಾಧಾನ ಇರಲ್ಲ. ಮನ್ಯಾಗೆಲ್ಲ ಭಾಳ ಗದ್ದಲ ಇರ್ತೈತಿ, ಭಾಳ ದಾಂಧಲೆ ಮಾಡ್ತಿರ್ತಾರೆ. ಯಾವಾಗ ಅವ್ರು ಮನೆ ಬಿಟ್ಟು ಸಾಲಿಗೆ ಹೋಗಿರ್ತಾರಲ್ಲ ಅವಾಗ ಮನೆ ಶಾಂತ ಇರ್ತೈತಿ, ಯಾರೂ ಕಿರಿಕಿರಿಲ್ಲ, ಏನೂ ಇರಲ್ಲ. ಈಗ ಊಟ ಗೀಟ ಮಾಡಿಸ್ಕೊಂಡ್ರೆ ಅವರಿಗೆ ಕಳಿಸ್ತೀನಿ, ಊಟ ಮಾಡ್ಸಾತೀನಿ. ವೆರಿ ಗುಡ್. ಆ ಮಾಡು. ಉಣ್ರಿ ಬಡ ಬಡ, ನಿಮ್ಮ ಕೈಲಿ ನೀವು ಉಣ್ರಿ, ಅವ ಆತನ ಆಮೇಲೆ ಬುತ್ತಿ ಕಟ್ತೀನಿ. ಕೆಲಸ ಅಂತೂ ಎಲ್ಲ ಐತ್ರಿ. ನಾನು ಊಟ ಗೀಟ ಮಾಡಿ ರೆಡಿ ಆಗೀನಿ. ನಮ್ದು ಡ್ಯೂಟಿ ಅಂತೂ ರೆಗ್ಯುಲರ್ ಇದ್ದೇ ಇರ್ತೈತಿ. ಯಾ ಹಬ್ಬಿದ್ರು ಹುಣ್ಣಿದ್ರು ನಮಗೇನು ಸೂಟಿ ಇರಂಗಿಲ್ಲ. ನಾದ್ ಕೇಡಿಗೆ ಬಾ ಅಂತ ಹೇಳಿದ್ರು ಆಚೆ ಕಡೆ. ಸ್ವಲ್ಪ ಬಿ ಪಿ ಚೆಕ್ ಮಾಡೋದು ಮತ್ತು ಸ್ಟೆಪ್ ಇರ್ತೈತಲ್ಲ ಅದು ತೊಗೊಂಡು ಬಂದಿರು. ಆಮೇಲೆ ಇನ್ನೊಂದು ಸ್ವಲ್ಪ ರಿಪೋರ್ಟ್ ಕೊಡೋದಿತ್ತು. ಮದ ಒಂದಿನ ರಿಪೋರ್ಟ್ ಕೊಡುವಾಗ ಲೇಟ್ ಆಯಿತು, ಅಂದರೆ ಎಲ್ಲ ರಿಪೋರ್ಟ್ ಕೊಡೋಕ್ಕಾಗಲಿಲ್ಲ, ಹೋಗಿಬಿಟ್ಟಿದ್ರು. ಹಾಗಾಗಿ ಮತ್ತೆ ರಿಪೋರ್ಟ್ ಕೊಡೋ ಸಲುವಾಗಿ ಈ ಕಡೆ ಮ್ಯಾಗ ರೂಮ್ನಾಗ ಇವೆಲ್ಲ ತೊಗೊಂಡು ಹೋಗ್ಬೇಕಂತೇಳಿ ಇಲ್ಲಿ ಬಂದು ಎಲ್ಲ ತಗೊಂಡು ಹೊಳ್ಳಿ ವಾಪಸ್ ನಾದ್ಕೇಡಿಗೆ ಬಂದೆ ನಾನು.
ಇಟ್ಟು ಸಣ್ಣ
ಈಗ ತೊಗೊಂಡ್ ನಡಿತ ನಡಿತೀವಿ ನಾವು.
ಈಗ ಗೊತ್ತಿಲ್ರಿಪ್ಪ.
ಹೋರಿ ಈಗ ಏನಾದ್ರಿ ಹಬ್ಬಕ್ ಮಾಡಾಕ
ಅಲ್ಲ, ಚಂದ ಅದ ಖರೆ, ನಾವು ತಗೋಬೇಕು
ಎಟ್ರಿ ಸಣ್ಣ ಕೆಟ್ಟ?
ಎಂಬತ್ತು.
ಬಿಡ್ಬೇಕು.
ಒಂದಕ್ಕೆ ಎಂಬತ್ತು.
ರೊಟ್ಟಿ ಪುಟ್ಟಿ ಮತ್ತು ಮರ ಮಾರಕ್ಕೆ ಬಂದಿದ್ರಿ, ಅಲ್ಲಿ ತೊಗೋತೀನಿ ಅಂತ ಇಳಿಸಿದ್ರು. ಒಂದು ಸಣ್ಣಕ್ಕೆ ಎಷ್ಟು ನಾಲ್
ಏನಾಗ್ಯದ ಏನಂದ್ರ?
ಬಕ್ಕುಳ್ ಹೇಳತ್ತೀರಿ ಅಂತ ಹೇಳತ್ತಾರ್ರಿ ರೇಟ ಜಮಾಶ್ ಕೊಡ್ರಿ.
ಎಂಬತ್ತು ರೂಪಾಯಿ ಏನೋ ಹೇಳಿದ್ರು. ಅಂದ್ರೆ ಮೊನ್ನೆ ನಾನು ತೊಗೊಂಡಾಗ ಐವತ್ತು ರೂಪಾಯಿಗೆ ಒಂದು ಕೊಟ್ಟಿದ್ರು.
ದೊಡ್ಡಕ್ಕೆ ದೊಡ್ಡಕ್ಕೆ ಹೆಂಗೆ? ಒಂದಕ್ಕೆ ನೂರು ರೀ.
ಕಡ್ಮೆ ಮಾಡಿರಿ ಅನ್ನೋಣ, ಮತ್ತು ಅವರು ಐವತ್ತು ರೂಪಾಯಿಗೆ ಒಂದೇ ಕೊಟ್ಟರು. ನಮ್ಮ ಕಡೆ ಎಲ್ಲ ರೊಟ್ಟಿ ಚಪಾತಿ ಎಲ್ಲ ಹಿಂಗೆ ರೊಟ್ಟಿ ಬುಟ್ಟಾಗ ಇಡ್ತೀವಲ್ಲ, ನಮಗಂತೂ ಬೇಕೇ ಬೇಕಾಗ್ತೈತಿ ರೊಟ್ಟಿ ಬುಟ್ಟಿಗಳು.
ಎಂಬತ್ತು ರೂಪಾಯಿ ಐತ್ರಿ ಒಂದಕ್ಕೆ.
ಈ ಕಡೆ ಜಾಸ್ತಿ ಸೇಲ್ ಆಗ್ತಾವು.
ಐವತ್ತು ರೂಪಾಯಿ ಬರೇ ಬರೇ ಆದ್ರಿ ಅದು.
ಅರವತ್ತು ರೂಪಾಯಿ ಕೊಡ್ತೀವಿ ನೋಡ್ರಿ.
ಅರವತ್ತು ಇಲ್ರಿ, ಐವತ್ತು ರೂಪಾಯಿ ರೀ.
ಸುಮ್ ಇಳಿಸಿದತ್ತೆ ವಸುನೆ ತೋತಾರ ಅರವತ್ತರಂಗ್ರಿ, ನಾ ಇಲ್ಲೇ ಹೇಳ್ಯಾರ್ರಿ.
ಬಂದಿದ್ದ ಕೆಲಸ ಅಂತೂ ಮುಗೀತ್ರಿ. ಹೊಳ್ಳಿ ವಾಪಸ್ ನಡ್ಕೋತ ಹೊಂಟೀನಿ. ಸಂಜೆ ಮುಂದೆ ಘಟಸ್ಥಾಪನೆ ಒಂದು ಮಾಡೋದಿರ್ತೈತಿ. ಸಂಜೆಗೆ ಏನೇನು ಕೆಲಸ ಅದ ಅದು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಬೇಕಾಗ್ತದೆ, ಅಂದರೆ ಜಲ್ದಿ ಮುಗಿತೈತಿ. ಆಮೇಲೆ ಈಗಾಗಲೇ ಎರಡು ಗಂಟೆ ಆಗಿತ್ತು. ನಾನು ಉಪವಾಸ ಮಾಡಿಲ್ಲ, ಮೊದಲು ಮಾಡ್ತಿದ್ದೆ, ಈಗ ಒಂದೆರಡು ವರ್ಷ ಬಿಟ್ಟಿನಿ. ಮತ್ತು ಕಂಟಿನ್ಯೂ ಆಗಿ ಮುಂದಿನ ವರ್ಷದಿಂದ ಮಾಡ್ಬೇಕಂತ ಅಂದ್ಕೊಂಡಿನಿ. ಏನಾಗ್ತದೆ ಗೊತ್ತಿಲ್ಲ, ಆದ್ರೆ ಮುಂದಿನ ವರ್ಷದಿಂದ ಮಾಡ್ಬೇಕಂತ ಅಂದ್ಕೊಂಡಿನಿ. ನಾನು ಹೋಗುವಾಗ ಹಳ್ಳ ಭಾಳ ಸ್ವಲ್ಪ ಇತ್ತು. ಈ ಮಳೆ ಎಲ್ಲ ಕಡೆ ಜಾಸ್ತಿ ಬಂದೈತಲ್ರಿ, ಹಾಗಾಗಿ ಹಳ್ಳಕ್ಕೆ ನೀರು ಜಾಸ್ತಿ ಬಿಟ್ಟು ಬಿಟ್ಟಾರ. ಎಲ್ಲ ಸೈಡಿಗಿರೋ ಹೊಲದಾಗೆಲ್ಲ ನುಗ್ಗಿಬಿಟ್ಟವು. ಕಬ್ಬು ಮತ್ತು ಹತ್ತಿ ಎಲ್ಲ ಮುಳುಗಿಬಿಟ್ಟೈತಿ, ಬೆಳೆದಾಗೆ ಹೋಗ್ಬಿಟ್ಟವೆಲ್ಲ ನೀರೆಲ್ಲ. ಪಾಪ ಆ ಸೈಡ್ದವರೆಲ್ಲ ಹಳ್ಳದ ಪೈಪ್ಲೈನ್ ಮಾಡ್ಯಾರ, ಎಲ್ಲ ಹತ್ಯಾಗ ನೀರು ಹೋಗ್ಯಾವು. ಆಮೇಲೆ ಪೈಪ್ನ ಅಲ್ಲೇ ಬಿಟ್ಟಾರ ಕಾಣ್ತದ್ರಿ, ಮೋಟ್ರ ಪೈಪ್ ಅವೆಲ್ಲ ಮುಳುಗ್ಲಿಕತ್ತಾವು. ಹಾಗೆ ಹೆಣ್ಮಕ್ಳು ಒಂದಿಬ್ರು ಹಿಡಿದು ಪೈಪೆಲ್ಲ ಜಗ್ಲಿಕತ್ತಿದ್ರು, ಒಂದಷ್ಟು ಕೊಚ್ಕೊಂಡು ಹೊಂಟಿದ್ದು. ಮೂರು ತಿಂಗಳ ಗರ್ಭಿಣಿಗೆ ಮನೆ ಭೇಟಿ ನೀಡೋದಿತ್ತು. ಹೆಂಗೂ ಹೊರಗಡೆ ಬಂದೀನಿ, ಅಲ್ಲಿನ ಹೋಗಿ ಬಂದೀನಿ, ಮತ್ತು ಯೂನಿಫಾರ್ಮ್ ಹಾಕೊಂಡಿನಿ, ಮತ್ತೆ ಇಲ್ಲಿ ಮತ್ತೆ ವಾಪಸ್ ನಾಳೆಗೆ ಬರಲಿ ಹೆಂಗೂ ಬಂದೀನಿ ಅಂತೇಳಿ ಅವರಿಗೆ ಮನೆ ಭೇಟಿ ಕೊಟ್ಟು ಎಫ್ ಎಸ್ ಮಾತ್ರೆ ಕೊಟ್ಟು ಯಾವ ರೀತಿ ತಗೊಳ್ಳೋದು ಅನ್ನೋದು ಮಾಹಿತಿ ಹೇಳಿದೆ. ವಾಪಸ್ ಹೋಗಿ ಸ್ನಾನ ಗೀನ ಮಾಡಿ ಮತ್ತು ಸಂಜೆದು ಕೆಲಸ ಶುರು ಮಾಡಬೇಕು ಏನೇನಾದ ಅಂಥೇಳಿ.
ರಾತ್ರಿ ಮಾಡಿ ಸಾಬುದಾನಿ ನೆನೆ ಹಾಕೋದು ಮರ್ತು ಬಿಟ್ಟಿದ್ದೆ ರೀ. ಹಾಗಾಗಿ ಮುಂಜಾನೆ ಆರು ಗಂಟೆಗೆ ಅದು ಹಾಕಿದ್ದೆ. ಈಗ ಎರಡು ಗಂಟೆ ಎರಡೂವರೆ ಗಂಟೆ ಅದಾಗ್ಲಿಕ್ಕೆ ಬಂದಿತ್ತು, ಅಷ್ಟೊತ್ತನ ನೆಂದಿದ್ದು. ಸಾಬುದಾನಿ ರೆ ರೆಸಿಪಿ ಮಾಡೋದಂತ ಆವಾಗಲೇ ನಾನು ಈಗಾಗಲೇ ಮೊದಲೆಲ್ಲ ಬಿಟ್ಟಿನಿ ವಿಡಿಯೋ, ನೋಡಿರ್ತೀರಿ, ಗೊತ್ತಿರ್ತೈತಿ. ಒಂದು ಸ್ವಲ್ಪ ಏನಂತಾರೆ ಬಟಾಟೆ ಹಾಕೋದು ಗೊತ್ತಿರಲಿಲ್ಲ ನನಗೆ, ನನಗೂ ಇತ್ತೀಚೆಗೆ ಗೊತ್ತೈತಿ. ಅದೊಂದು ಸ್ವಲ್ಪ ಹಾಕ್ಬೇಕಂತೇಳಿ ಹೆರ್ಚಿಟ್ಟಿನಿ, ಹೆರ್ಚಿ ಮನ್ಯಾಗ. ಆಮೇಲೆ ಶೇಂಗಾ ಪೂರ್ತಿ ಆ ಕಡೆ ಕಾಳು ದಪ್ಪನೂ ಇರಬಾರ್ದು, ಈ ಕಡೆ ಸಣ್ಣನೂ ಇರಬಾರ್ದು. ಮ್ಯಾಗಿನ ಸಿಪ್ಪೆ ಹೋಗುವಂಗೆ ಒಂದು ಸ್ವಲ್ಪ ತಿಕ್ಕಿ ಒಂದ್ರದಾಗ ನಾಲ್ಕು ಭಾಗ ಆಗುವಂಗೆ ಹಾಕಿ ಅಂದ್ರೆ ಇಟ್ಕೋಬೇಕು. ಶೇಂಗಾ ಹಾಕಿದ್ರೆ ಚಲೋ ಅನ್ನಿಸ್ತೈತಿ ನನಗಂತೂ ಮಟ್ಟಿಗೆ. ಶೇಂಗಾ ಇರಲಿಲ್ಲ ಅಂದರೆ ಸಾಬುದಾನಿ ಚಲೋ ಅನ್ಸಂಗಿಲ್ಲ. ಉಪವಾಸದ ಇರ್ತೈತಲ್ಲ, ಹಾಗಾಗಿ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಲ್ಲ ಸಾಬುದಾನಿಗೆ. ಕೆಲವೊಬ್ರು ಈರುಳ್ಳಿ ಹಾಕ್ತಾರೆ, ನಮ್ಮ ಮನ್ಯಾಗ ಈರುಳ್ಳಿ ಹಾಕಲ್ಲ. ಆಮೇಲೆ ನಮ್ಗೆ ಈರುಳ್ಳಿ ಹಾಕಿದ್ದು ತಿನ್ಬೇಕಂತನೂ ಅನ್ಸಂಗಿಲ್ಲ ಹಂಗೆ. ಬಟಾಟೆ ಹೆರ್ಚಿದ್ದು ಲಾಸ್ಟಲ್ಲಿ ಹಾಕ್ಲಿಕತ್ತೀನಿ ರೀ, ಇಲ್ಲಾಂದ್ರೆ ಎಲ್ಲ ಪೂರ್ತಿ ಅಂಟ್ಕೊಂಡು ಗಂಟು ಗಂಟು ಆಗ್ತೈತೆ, ಆಮೇಲೆ ಬೇಯಂಗಿಲ್ಲ. ಇದಿಷ್ಟು ಹಾಕಿ ತಿರುಗಾಡ್ಬಿಟ್ಟು ಅಂದ್ರೆ ಮುಗೀತು, ಎಲ್ಲ ರೆಡಿ ಐತೆ ಸಾಬುದಾನಿ. ಆಮೇಲೆ ಹೋಳ್ಗೆ ಮಾಡಬೇಕಾಗಿತ್ತು, ಪ್ರತಿ ವರ್ಷ ಹೋಳ್ಗೆ ಮಾಡ್ತಿದ್ದೆ. ಈ ಸಾರಿ ನಾನೇ ಬೇಡ ಕೊಬ್ಬರಿ ಕಡುಬು ಮಾಡಮು ಅಂತಂದೆ. ಕೊಬ್ಬರಿ ಕಡುಬು ಮಾಡ್ತಾರೆ, ಎಲ್ಗಡುಬು ಮತ್ತು ಸಜ್ಜಿ ಕಡುಬು ಈ ರೀತಿಯಾಗಿ ಮಾಡ್ತಾರೆ. ನಾವಿಲ್ಲಿ ಕೊಬ್ಬರಿ ಕಡುಬು ಮಾಡತ್ತೀವಿ. ಮತ್ತು ಒಂಬತ್ತು ಆರತಿ ಒಂಬತ್ತು ಮುಟ್ಗಿ ದೇವರಿಗೆ ಆರತಿ ಬೆಳಗಾಕಬೇಕು, ಅವನು ಮಾಡಿ ಕುದಿಸಿಟ್ಟಿವಿ. ಈ ಕಡೆ ಕೊಬ್ಬರಿ ಕಡುಬ ಮಾಡಿ ಮಾಡಿ ಕೊಡಕತ್ತಾಳ ಆಯಿ, ನಾನು ಬೇಯಿಸ್ಲಕತ್ತೀನಿ. ಕಡುಬಿನ ಚಾಣ ಬೇಯಿಸ್ಲತ್ತೀನಿ. ಅಂದ್ರೆ ರೌದಿ ತಂದಿರಲಿಲ್ಲ, ಅಂದ್ರೆ ಮೆಕ್ಕೆಜೋಳದ್ದು ಅಥವಾ ಜೋಳದ್ದು ಕಬ್ಬಿಂದು ಎಲೆ ಇರ್ತಾವಲ್ಲ, ಅದನ್ನಿಟ್ಟು ಅದ್ರ ಮ್ಯಾಗನು ಕುದಿಸ್ತಾರೆ, ಅದು ಇರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಕಡುಬಿನ ಚಾಣೇನು ಇರ್ತದಲ್ಲ, ಚಾಣ್ಗಿಗೆ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ತೆವ ನೀರಿಟ್ಟು ಅದ್ರಾಗೆ ಕುದ್ಸಾಕತ್ತೀನಿ. ಜಲ್ದಿ ಕುದಿತಾವೆ ಹಿಂಗಾದ್ರೆ.
ಹಿಂಗ ಬಾ.
ಹಾಂ, ನಮ್ಮ ಊರಿಗೂ ದೀಪ ತೊಗೊಂಡು ಬಂದರ್ರಿ ನಮ್ಮ ಊರನ್ನ ಮಂದಿ. ಆದ್ರೆ ಮಳೆನೇ ಭಾಳ ಬರಾಕತೈತಿ, ಅಲ್ಲಿ ಮುಂದಕ್ಕೆ ಹೋಗ್ಬಿಡಲ್ತು, ಹಂಗಾಗಿ ಅಲ್ಲಿ ನಿಂತು ಬಿಟ್ಟಾರ. ಅಲ್ಲಿ ದೀಪ ದೇವ್ರ ಗುಡಿಯಾಗ ಹಚ್ಚೋದು ಬಳಕ ಮನ್ಯಾಗ ಹಚ್ತಾರೆ ಎಲ್ಲರೂ. ನಾವು ಹಂಗೇನು ಮಾಡಂಗಿಲ್ಲ, ಯಾಕಂದ್ರೆ ಮೊದಲನೇ ದಿನ ದೀಪ ತೊಗೊಂಡು ಬಂದು ಹಚ್ಚಿ ದೀಪ ಬೆಳಗೋದ್ರಾಗೆ ರಾತ್ರಿ ಒಂಬತ್ತು ಗಂಟೆ ಅದಾಗ್ತೈತಿ. ಹೊತ್ತು ಮುಳ್ಗತನ ಎಲ್ಲಿ ಇಡಮ್ ಅಂತೇಳಿ ನಾವು ದೇವಿ ಏನು ದೀಪ ತೊಗೊಂಡು ಬರ್ತಾರಲ್ಲ, ಅವಾಗಲೇ ನಾವು ಹಚ್ಚಿಬಿಟ್ಟಿರ್ತೀವಿ ಹೊತ್ತು ಮುಳುಗಿನೇ. ಘಟಸ್ಥಾಪನೆ ಹಿಂಗೈತಿ. ಮೊದಲನೇ ವೀಡಿಯೋ ಈಗಾಗಲೇ ಹಾಕಿ ನಾನು ಹೋದ ವರ್ಷ ಅದೆಲ್ಲ ಘಟಸ್ಥಾಪನೆ ಹೆಂಗೆ ಹೆಂಗೆ ಮಾಡ್ತೀವಿ ಅಂತೇಳಿ, ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದು ಮೊದಲೇ ವೀಡಿಯೋದಾಗ ತೋರಿಸೀನಿ ಹೋದ ವರ್ಷದ ವೀಡಿಯೋದಲ್ಲಿ. ಅದನ್ನು ಮತ್ತೆ ಮತ್ತೆ ಏನು ತೋರಿಸೋದು ಅಂತೇಳಿ ಹೊಳ್ಳಿ ಹಾಕುವಾಗ ಏನು ವೀಡಿಯೋ ಮಾಡೋಕೆ ಹೋಗಲಿಲ್ಲ ನಾನು. ಆದ್ರೆ ಒಂಬತ್ತು ಆರತಿ ಅಂತೂ ಬೆಳಗಲೇಬೇಕು ಪ್ರತಿದಿನ ಅಂತೇನಿಲ್ಲ, ಘಟಸ್ಥಾಪನೆ ಮಾಡೋ ದಿನ ಮತ್ತು ಕೊನೆ ವಿಜಯದಶಮಿ ಏನು ಇರ್ತೈತಲ್ಲ ಅವತ್ತೊಂದು ದಿನ.
ದೇವ್ರಿಗೆ ನೈವೇದ್ಯ ಕಡುಬು ಮತ್ತು ಕೊಬ್ಬರಿ ಕಡುಬು, ಎಲೆ ಕಡುಬು ಮಾಡೀವಿ. ಆಮೇಲೆ ಸಪ್ಪನ್ ಬೇಳೆ ಐತಿ, ಇದು ಹಪ್ಪಳ, ಅದು ಸಾಬುದಾನಿ ಐತಿ ಮತ್ತು ಬಟಾಟೆ ಹಪ್ಪಳನೂ ಅದಾವು, ಖರ್ಜೂರ ಐತಿ. ನಾವು ಹೋಳ್ಗೆ ಬೇಕಾದ್ರೆ ಹೋಳ್ಗೆನೂ ಮಾಡ್ಬೋದು, ಇಲ್ಲ ಕಡುಬು ಬೇಕಾದ್ರೆ ಕಡುಬು ಮಾಡ್ಬೋದು. ಪ್ರತಿ ವರ್ಷ ನಾವು ಹೋಳ್ಗೆ ಮಾಡ್ತೀವಿ, ಇದೇ ಸಾರಿನೂ ಕೊಬ್ಬರಿ ಕಡುಬು ಮಾಡಿ ಏನಾದರೂ ಒಂದು ಸಿಹಿ ಮಾಡಲೇಬೇಕಂತೇಳಿ ಸಿಹಿನೇ ಆಗ್ತದಲ್ಲ ಕೊಬ್ಬರಿ ಕಡುಬು ಅಂತೇಳಿ ಸಿಹಿನೇ ಮಾಡಿದೆವು. ಇಲ್ಲಿ ನನ್ನ ಮಗಳು ಕದ್ದು ಕದ್ದು ಹಪ್ಪಳ ತಿನ್ನತ್ತಾಳ, ಯಾಕಂದ್ರೆ ಸಂಸ್ಕೃತಿಗೆ ಒಂದು ಸ್ವಲ್ಪ ಕೆಮ್ಮು ಜಾಸ್ತಿ ಬರ್ತೈತೆ ಅಂತೇಳಿ ಆಕೆಗೆ ತೋರಿಸ್ಲಿಲ್ಲ. ಎಲ್ಲಿ ಆಕೆ ನೋಡಿದ್ರೆ ಬೇಡ್ತಾಳೆ ಅಂತೇಳಿ ಇಣುಕಿ ಇಣುಕಿ ನೋಡೋದು, ಹಾಗೆ ಹಣಕ್ಕೆ ಹಾಕಿ ತಿನ್ನೋದು ಮಾಡಕತ್ತಾಳ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ರೀ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ಪ್ಲೀಸ್ ಕಂಟಿನ್ಯೂ ಆಗಿ ಹಿಂಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಒಂದು ನನ್ನ ಪಾಲಿಗೆ ಖುಷಿ ವಿಷಯ ಐತಿ, ಅದನ್ನು ಮುಂದಿನ ವಿಡಿಯೋದಾಗ ಹಂಚ್ಕೋತೀನಿ. ದಯವಿಟ್ಟು ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಬೆಂಬಲ ನೀಡಿರಿ. ನಮಸ್ಕಾರ ರೀ.